ನಾಗಮಂಗಲ ತಾಲೂಕಿನ ವ್ಯಾಪ್ತಿಯ ಐನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಐವತ್ತಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪನಿಯ ದಂಧೆಗಳು ಎಗ್ಗಿಲ್ಲದಂತೆ ನಡೆಯುತ್ತಿದ್ದಾವೆ. ಮಹಿಳೆಯರು ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತು ಹೋಗಿದ್ದಾರೆ, ಜೊತೆಗೆ ನೊಂದಿದ್ದಾರೆ. ಹಣ ವಸೂಲಿಗೆ ಬರುವ ಮೈಕ್ರೋ ಫೈನಾನ್ಸ್ ಕಂಪನಿಯ ಯುವಕರು ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಣ ಕಟ್ಟುವಂತೆ ಬೆದರಿಕೆ ಹಾಕುವ ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಿದ್ದಾವೆ. ನಾಗಮಂಗಲ ತಾಲೂಕಿನಲ್ಲಿ ಈ ದಂಧೆ ನಿರಂತರವಾಗಿ ಹೆಚ್ಚಾಗುತ್ತಿದೆ.
ಹಾಕ್ಬಿಡು ತಗೋ, ಹಾಕ್ಬಿಡಮ್ಮ. ಕನ್ನಡ ಮಾತಾಡಮ್ಮ, ಮಾತಾಡಮ್ಮ. ಲೋನ್ ತಗೊಳ್ಳು ಒಂದು, ಲೋನ್ ತಗೊಳ್ಳು ಒಂದು ಮಾತಾಡಬಾರ್ದು. ಕನ್ನಡ ಮಾತು ಏನೈತೆ, ನಾಲ್ಗೆ ಏನೈತೆ ಅದು ಮಾತಾಡು. ಕರೆಕ್ಟಾಗಿ
ನಮ್ಗೆಲ್ಲ
ಏನಿಲ್ಲ, ನಮ್ಮ ಅಪ್ಪನ ಮನೆ, ನಮ್ಮ ಮನೆ ತೊಗೊಂಡೈತೆ ನಿನ್ ದುಡ್ಡ. ಹಾ, ಮತ್ತೆ ಕಟ್ಟಿವೆ, ಮತ್ತೆ ಬಂದ ತಕ್ಷಣ ದುಡ್ಡ ಮತ್ತೆ ಕಟ್ಟು. ಮತ್ತೆ ಬಂದ ಕಟ್ತಾ ಬಂದ ತಕ್ಷಣ ಕಟ್ತಮ್ಮ ನಿನ್ ದುಡ್ಡ, ಬಂದ ತಕ್ಷಣ ಕಟ್ತಾ ದುಡ್ಡ.
ಅವ್ರು ಲೋನ್ ಕೊಡಕ್ ಮಾತ್ರ.
ಈ ಸಂಬಂಧ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ದಿವ್ಯ ಮೌನಕ್ಕೆ ಜಾರಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ.
ಹಿಂದೂ ಮುಸ್ಲಿಂ ಗಲಾಟೆ ಆಗೈತೆ, ಲೋನ್ ಕೊಡಲ್ಲ ಅಂದ್ರಿ ಅಲ್ವಾ? ಕಟ್ಸ್ಕೊಳಕ್ ಯಾಕೆ ಗೊತ್ತಾಗಿಲ್ಲ? ಹಿಂದೂ ಮುಸ್ಲಿಂ ಗಲಾಟೆ ಆಗೈತೆ ಅಲ್ವಾ? ಕಟ್ಸ್ಕೊಳಕ್ ಯಾಕೆ ಗೊತ್ತಾಗಿಲ್ಲ?
ಒಂದ್ ಮಾತು ಹೇಳ್ತೀನಿ ಕೇಳಿ.
ಅವ್ರೇನಂದ್ರು? ಇವ- ಅವ್ರೇನಂದ್ರೆ ಗ್ಯಾಸ್ ದುಡ್ಡಿಲ್ಲ ಸರ್, ನಮ್ಮ ಮನೆ ಗ್ಯಾಸ್ ದುಡ್ಡಿಲ್ಲ, ಗ್ಯಾಸ್ ಒಲೆ ಉರಿತಾ ಇದೀವಿ ಸರ್, ಬರೋವಾರ ಕಟ್ತೀವಿ ಹೋಗಿ ಸರ್ ಅಂತವ್ರೆ. ಅಂದ್ರೆ ಇವಾಗ ಮಂಗಳಮರು ಮಂಗಳಮರು ಗ್ಯಾಸ್ಗೆ ದುಡ್ಡಿಲ್ಲ ಸರ್, ಪಾಪ ನಮ್ಮ ಮನೆ ಕಾಲೇಟ್ ಆಗೈತೆ, ಹಾಸ್ಪಿಟಲ್ ಕೆಲ್ಸಕ್ಕೆ ಹೋದ್ರೆ ಗ್ಯಾಸ್ ದುಡ್ಡಿಲ್ಲ ಅಂದ್ರೆ ನಿಮ್ ಮಾನವತೆ ಇಲ್ವಲ್ಲ ಮರ್ಯಾ? ಏಯ್, ಬರೋವಾರ ಕಟ್ಕೊಳ್ಳೋ ಏನಾಗಿತ್ತು ನಿನ್ಗೆ? ಬರೋವಾರ ಕಟ್ಕೊಳ್ಳೋಕೆ ಏನಾಗಿತ್ತು? ನಿನ್ನಿಂದ ಹೊಸ ಸಾಯ್ಬೇಕ ಮನೇಲಿ ಅವರು.
ನಾ ಮಾತಾಡೋದು ಅರ್ಥ ಮಾಡ್ಕೊಳ್ರಿ,
ನೀನೇ ದಾದಾ ಮಾತಾಡೋದು. ಬರೋವಾರ ಕಟ್ತೀವಿ ಅಂತ ಸಾಯಕ್ ಹೋಗೋಳೆ.
ಯಾರು?
ಅವಮ್ಮ, ಯಾರೋ ಎಲ್ಲೋ ಹೋಯ್ತು, ಕೆರೆ ಹತ್ರ ಹೋಗೋದು, ನಿಲ್ಸು.
ಯಾರು ಮಾತಾಡ್ರು? ಯಾರು ಮಾತಾಡ್ರು? ಯಾರು? ಓ, ಸರಿಯಾಗಿ ಹೇಳ್ತಿದ್ರಿ ಇವಾಗ ನೀವು.
ಅಮ್ಮನ ಕರ್ಕೊಂಡ್ ಬಾ ಫಸ್ಟ್, ಎಲ್ಲೋ ಹೋಯ್ತು, ನಿಲ್ಸು. ಏ, ನಿಲ್ಸ ಮಾರ್ರೆ, ಗಾಡಿಯ. ಕಾಟ ಚೇಂಜ್ ಮಾಡಾಕ್ ಬಿಟ್ಟಿನಿ. ನಿಲ್ಸು ಗಾಡಿ ಅಂದ್ರೆ ಅದು. ಏನ್ ಕಟ್ಟಿರೋ ಸಾಲ ಕೇಳ್ಬಿಟ್ಟವು. ಅದು ಎಷ್ಟು ಕಟ್ಬೇಕು, ಎಷ್ಟು ಕಟ್ಟವ್ರೆ, ಎಷ್ಟು ಬಡ್ಡಿ ಹಾಕವ್ರೆ ತೋರ್ಸು.
ಕೆಲವು ದಿನಗಳ ಹಿಂದೆ ಮಳವಳ್ಳಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ನೊಂದ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ಹಣ ಕೊಟ್ಟ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಗ್ರಾಮೀಣ ಪ್ರದೇಶದ ಜನರ ಮೇಲೆ ಒತ್ತಡ ಹಾಕದಂತೆ ಆದೇಶ ಹೊರಡಿಸಿದರು. ಆದರೂ ಕೂಡ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಎಗ್ಗಿಲ್ಲದಂತೆ ನಡೆಯುತ್ತಿದೆ.
ಕಾಲು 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 ಏಟಾಗೈತೆ, ಕಟ್ಟಕ್ ಆಗಲ್ಲ, ಇವಾಗ ದುಡ್ಡು ಕಟ್ಟಕ್ ಆಗಲ್ಲ ಅಂತ ಹೇಳ್ತಾವ್ರೆ. ಅದೆಲ್ಲ ಗೊತ್ತಿಲ್ಲ. ನೀವು ಚಂದಾಗಿತ್ತವಾಗ ಎಲ್ಲ ಮುಚ್ಕೊಂಡ್ ಬಂದು ಕಟ್ಟಿ ಸಂಘನ. ಏನ್ ಹೆಂಗಸರು ನೀವು ತಗೊಳ ಗಂಡಸರು ನಾಮಿನಿ ಅಂತ.
ಕಾಲು ಬ್ಯಾಂಡೇಜ್ ಹಾಕೊಂಡವ್ರೆ, ಹೊಲಿಗೆ ಹಾಕವ್ರೆ ಅಂದ್ರು ಕೇಳಲ್ಲ ಸರ್. ಕಟ್ಟಿ ಅಂತಾರೆ ಸರ್. ಏನಾದ್ರು ಮಾಡ್ಕೊಂಡ್ರಮ್ಮ ಕಟ್ಟಿ ಅಂತ ಹೇಳ್ತಾರೆ ಸರ್. ಗ್ಯಾಸ್ ತುಂಬಿಸಕ್ಕೂ ದುಡ್ಡಿಲ್ದೆ ಆ ದುಡ್ಡು ತೆಗೆದು ಕಟ್ಟಿದ್ದೀನಿ ಸರ್ ನಾನು.
ಎಲ್ಲ ನೀರ್ ತುಂಬ್ಕೊಂಡ್ಬಿಟ್ಟೈತೆ. ನಮ್ಗಲ್ಲಿ ಕೂಲಿ ಮಾಡಿದ್ರೆ ನಮ್ಗೆ ಅಮೌಂಟ್ ಕೊಡೋದು. ಇವಾಗ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾವ್ ಹೆಂಗ್ ಸರ್ ಸಂಘ ಕಟ್ಟೋದು? ಆ? ನಮ್ಗ ಕೆಲ್ಸ ಬಿಟ್ರೆ ಯಾವ ಕೆಲ್ಸ ಗೊತ್ತಿಲ್ಲ.
ಅವ್ ಏನಂದ, ನೀನ್ ಹೋಗ್ ಸಾಯಿ ಅಂತ ಅನ್ನಿಲ್ವಾ?
ಹಾ.
ಇವಾಗ ದುಡ್ಡಿಲ್ಲ, ನಾವ್ ನ್ಯಾನ್ ಹಾಕಬೇಕಂದ್ರೆ ಹೋಗಿ ಸಾಯಿರಮ್ಮ ಅಂತ ಕೇಳ್ತಾನೆ ಸರ್.
ತಾಲೂಕಿನ ಕೆಆರ್ಪೇಟೆ ರಸ್ತೆಯ ಬಸವೇಶ್ವರ ನಗರದ ಸುಮಾರು ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಮುತ್ತೂಟ್ ಫೈನಾನ್ಸ್, ಪ್ರಗತಿ ಫೈನಾನ್ಸ್, ಗ್ರಾಮೀಣ ಕೂಟ finance, S K S South India petrol bunk finance, Dwara K G F finance, Navachetana finance, B S S finance ಹಾಗೂ ಇನ್ನಿತರೆ ಫೈನಾನ್ಸ್ಗಳಲ್ಲಿ ಸಾಲವನ್ನು ಪಡೆದು ಸಾಕಷ್ಟು ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಮುತ್ತೂಟ್ ಫೈನಾನ್ಸ್ ಯುವಕರು ಸಾಲ ಕಟ್ಟುವಂತೆ ಬಸವೇಶ್ವರ ನಗರದ ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಣ ಕಟ್ಟುವಂತೆ ಬೆದರಿಕೆ ಹಾಕಿರುವ ಘಟನೆ ನಡೆದಿದ್ದು, ಗ್ರಾಮದ ಮಹಿಳೆಯರು ಮತ್ತು ಗ್ರಾಮಸ್ಥರು ಅವರನ್ನು ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ನಾಗಮಂಗಲ ತಾಲೂಕು ವ್ಯಾಪ್ತಿಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಮೈಕ್ರೋ ಫೈನಾನ್ಸ್ ದಂಧೆಯನ್ನು ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಮಟ್ಟಾಕುವುದು ಎಂಬುದನ್ನು ಕಾದು ನೋಡಬೇಕಾಗಿದೆ.
ಗ್ರಾಮೀಣ ಕೂಟದವರು ಮುತ್ತುಟ್ಟವ್ರು ಬಂದಿದ್ರು. ಅವರು ಸಂಘ ಇವಾಗ ನಮ್ಗೆ ಟೈಮ್ ಬೇಕು ಸರ್, ನಾವು ಇವಾಗ ಕಟ್ಟಕ್ಕಾಗೋದಿಲ್ಲ ಅಂತ ಅಂದ. ಬಂಡೆಲೆಲ್ಲ ನೀರು ತುಂಬಿಕೊಂಡೈತೆ ಸೈಜು ನಮಗೆ ಬಂಡೆ ಕೆಲಸ ಮಾಡಿದ್ರೆ ನಮ್ಗೆ ದುಡ್ಡು, ಇಲ್ಲಾಂದ್ರೆ ಇಲ್ಲ. ಅದೇ ಗೊತ್ತಿಲ್ಲ ಕಣಮ್ಮ, ನೀವು ಹೆಂಗಸ್ರುಗಳು ತಗೊಂಡಿರೋ, ನಾವು ಗಂಡಸರೆಲ್ಲ ನಾವು ಕೊಟ್ಟಿ ನಮ್ಗೆ ಕೊಟ್ಟಿರೋದು, ಹೆಂಗಸ್ರುಗಳು ನಿಮ್ಗೆ ಕೇಳ್ತೀವಿ ನಮ್ಗೆ ಕಟ್ಟಿ ಅಂತ ಅಂದ್ರು. ಸರ್ ಗಂಡಸ್ರುಗಳು ನಾಮಿನಿ ಕೊಡ್ದಂಗೆ ಇವ್ರು ಹೆಂಗ್ ಸಂಘ ಕೊಟ್ರು? ಅವ್ರು ನಾಮಿನಿ ಕೊಟ್ಟ ಮೇಲೆ ತಾನೇ ನಮ್ಗೆ ಸಂಘ ಕೊಡೋದು. ಅದು ಬ ಅದು ಆಯ್ತು. ಆಮೇಲೆ ಇವರು ರತ್ನಮ್ಮರು ಅಂತ, ಸರ್ ನಮ್ಗೆ ಇಲ್ಲ ಇವಾಗ ದುಡ್ಡು ಅಂತಂದ್ರೆ, ಅಮ್ಮ ಅವಾಗ ಚೆನ್ನಾಗಿತ್ತ ನಿಮ್ಗೆ ನಗಾಡ್ಕೊಂಡು ಬಂದು ನಮ್ಮ ಅಣ್ಣ ನಮ್ಮ ಹತ್ರ ಸಂಘ ದುಡ್ಡು ತಗೊಳಕ್ಕೆ ನಾವು ಕೊಟ್ಟಿರೋದು ಕಟ್ಬಿಟ್ಟು ಆ ಆ ಕಡೆ ಹೋಗಮ್ಮಂತೆ ಹೆಂಗಸ್ರುಗಳು ಮನೆಗೆ ಹೋಗಕ್ಕೆ ಬಿಡ್ತಾ ಇಲ್ಲ ಅವರು. ಆಮೇಲೆ ಸ ಇಲ್ಲ ಸರ್ ನಮ್ಮ ಹತ್ರ ಇಲ್ಲ, ಹೋಗಿ ಸಾಯ್ಬೇಕಾ, ಹೋಗಿ ಜ್ಞಾನ ಹಾಕೊಂಡು ಸಾಯೋಗಮ್ಮ, ಸಾಯಿ ಮಣ್ಣ ಆಯ್ತದ ಸಂಘ ಸಂಘದವ್ರು ಸರ್.
ಆ ಥರ ಹೇಳ್ತಾರೆ.
ಆಮೇಲೆ ತಿಂಗಳ ಸಂಘ, ಪ್ರ- ಪ್ರಗತಿ ಸಂಘ, ಆಮೇಲೆ ಆಶೀರ್ವಾದ ಸಂಘ, ಪೆಟ್ರೋಲ್ ಬಂಕು, ಆಮೇಲೆ ಇನ್ಯಾವುದು B S S B S S, ಆಮೇಲೆ ಸೂರ್ಯೋದಯ, ನವಚೇತನ.
ಪೆಟ್ರೋಲ್ ಬಂಕು, B S S, Navachetana
ಅಷ್ಟು ಸಂಘ ನಮ್ಗೆ ಇವಾಗಂತೂ ಕಟ್ಟಕ್ ಆಗಲ್ಲ ಪಾಪ, ಅವ್ರು ಯಾರು ಕಟ್ಟಕ್ ಆಗಲ್ಲ.
ಎಲ್ಲ ಹತ್ರದಲ್ಲಿ ಅವೇ.
ಹತ್ರದೆಲ್ಲ ಇದೆ ಸರ್, ಏನು ಕಮ್ಮಿ ಕಮ್ಮಿನೇ ಇರೋದು.
ನಮ್ಗೆ.
ಎಲ್ಲ ಹದಿನೈದು ಇಪ್ಪತ್ತು ಕಂತು ಕಟ್ಟಿದೀವಿ, ಒಂದು ಐದಾರು ಕಂತು
ಆಮೇಲೆ ಬುಧವಾರ ಸಂಘ, ಬುಧವಾರ ಸಂಘದ ಹೆಸರೇನು ಗೊತ್ತಿಲ್ವೇ? ಎಸ್ ಕೆ ಸಂಘ ಸರ್. ಅದು ಇವಾಗ ಸದ್ಯಕ್ಕಂತೂ ಯಾರು ಕಟ್ಟಕ್ಕಾಗಲ್ಲ ಸರ್.
ಇಪ್ಪತ್ತು ಕಂತು ಕಟ್ಟಿದೀವಿ, ನಾಲ್ಕೈದು ಕಂತು
ಕಟ್ಟಿವಿ ನಾವು ಸುಮಾರು ಇಲ್ಲ ಬಡ್ಡಿ ಡಬಲ್ ಬಡ್ಡಿ. ಇವಾಗ ಐವತ್ತು ಸಾವಿರ ರೂಪಾಯಿ ಕೊಟ್ರೆ ಐವ ನಲ್ವತ್ತೆರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಎಂಟು ಸಾವಿರ ರೂಪಾಯಿ ಇಟ್ಕೊಂಡು ತಿರ್ಗಾ ಮತ್ತೆ ಐವತ್ತು ಸಾವಿರ ರೂಪಾಯಿ ಎರಡು ವರ್ಷಕ್ಕೆ ಎಷ್ಟಾಯ್ತು ದುಡ್ಡು ನಾವೆಲ್ಲ ಲೆಕ್ಕ ಹಾಕಿದೀವಿ. ಅವ್ರ ದುಡ್ಡು ನಾವು ಇಟ್ಕೊಂಡಿಲ್ಲ, ಅವ್ರ ಬಡ್ಡಿ ಸಮೇತ ನಾವು ತೀರ್ಸಿದೀವಿ. ಇನ್ನು ಇನ್ಮೇಲೆ ನಾವು ಕಟ್ಟಕ್ಕಾಗಲ್ಲ, ಹತ್ತು ರೂಪಾಯಿ ನಾವು ಕಟ್ಟಲ್ಲ ಸಂಘನ. ಹಾ,
ವಯಸ್ಸು ಮಾತಾಡಕ್ಕೆ ಹೇಳಿ.
ಅರ್ಜಿ ಕೊಡ್ತೀವಿ ಅಂತೇಳಿ.
ಅರ್ಜಿ ಕೊಡ್ಬೇಕಂತ
ಹಾ, ಹೋಗ್ ಸಾಯಿ ಅಂತ್ಯಾ? ನಾವ್ ಸಾಯ್ತೀವಿ ಅಂದ್ರೆ ಹೋಗ್ ಸಾಯಿ ಅಂತ್ಯಾ?
ಬಿಡ್ರಮ್ಮ, ಕಟ್ಟಕ್ಕಾರ ಕಟ್ಟಿ ಬಿಡಕ್ಕಾರ ಬಿಡ್ರ.
ಮತ್ತೆ ಅದ್ಯಾಕೆ ನೀನು ಯಾಕೆ ಹೆಂಗ್ರು ಮಾತಾಡ್ದೆ? ಅದ್ಯಾಕೆ ಮಾತಾಡ್ದೆ ನೀನು? ಯಾಕನ ಕೈಯ ಒಕ್ಕ ಮುಟ್ಟಿ ಕೆಚ್ಚಾಕ್ಬಿಡ್ತೀನಿ ಮಗನೇ.
ಮಾತಾಡ ಮಾತಾಡ ಆಯ್ತು.
ಏ ಏನ್ ಹೆಂಗ್ರು ಒಂದ್ ಲೆಕ್ಕಾಚಾರ ಬರಲ್ಲ ಮರ್ಯಾ? ಹೆಂಗ್ರು ಮಾತಾಡಕ್ಕೆ ಏನ್ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಮಾತಾಡ?
ಅವ್ರಿಗೆ, ಜಿಲ್ಲಾ ಅಧಿಕಾರಿಗಳಿಗೆ, ಚೆಲುವರಾಯ ಸ್ವಾಮಿಗೆ, ಎಲ್ಲ ಅಧಿಕಾರಿಗಳಿಗೂ ನಮಗೆ ಇವಾಗ ನಮ್ ದುಡ್ಡು ಕಟ್ಟಕ್ಕಾಗಲ್ಲ, ನಾವು ತುಂಬಾ ತೊಂದ್ರೆಲಿದ್ದೀವಿ, ನಮ್ಗೆ ಅದು ಮನ್ನಾ ಮಾಡ್ಕೊಡ್ಬೇಕು. ಕಟ್ಟೋದಂತೂ ಕಟ್ಟಲ್ಲ, ಇಲ್ಲ ನಾವು ಪ್ರಾಣ ತಗೋಬೇಕಾಗುತ್ತೆ.
ಎಲ್ಲ ಹೆಲ್ಪ್ ಮಾಡ್ಕೊಡಿ ಸ್ವಾಮಿ ನೀವು.
ಎಲ್ಲ ಹೆಲ್ಪ್ ಮಾಡ್ಕೊಡಿ ಸ್ವಾಮಿ.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.